ನೋಡ್ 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 ನೋಡ್, ಕಣ್ಣಾಗ ನೀರಿಲ್ಲ, ಮುಗ್ನ್ಯಾಗ ಸುಮ್ಮಳಿಲ್ಲ, ನಾಟಕ ಅಲ್ಲ ನಾಟಕಿ. ಹಾ.
ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಕಿ.
ಇದ ಮಾತು ಯಾರ ಕರೆ ಅನ್ಗಿಂದಾರ ಊಟ ಮಾಡಿ ಕರೆಕ್ಟ್ ಟೈಮಿಗೆ ಇಡುವ ಅಂತಂದ್ರ ಇಟ್ಟ ನಾಟಕ ನಡಿಸಿ ನೋಡು ಆಟ.
ಮಾಡಿ ನೋಡ್ ಬರ್ರಿ.
ಹಾ. ಕಣ್ಣೀರಿದು ರಕ್ತ ಕಣ್ಣೀರಿದು.
ಕಣ್ಣೀರಲ್ಲ ಕಣ್ಣೀರ.
ಸರಿಗಮಪ ಚಾಲೂ ಮಾಡಿಬಿಟ್ಟಿ ಬಾ ಇಲ್ಲೇ.
ನನ್ನ ಪ್ರಿಯನಿಗೆ ಅಲ್ಲ, ನನ್ನ ಪ್ರಿಯನಿಗೆ ರೊಟ್ಟಿ ಮಾಡಿದೀನಿ.
ಓಕೆ, ಊಟ is ರೆಡಿ. ಶರಣ ಶರಣ, ಏಯ್, ಹಾಂ, ಏಯ್, ಎಲ್ಲಿದೆಯಾ? ಏನಾಗ್ತಾಳೆ? ಇಲ್ಲೇ ಇಟ್ಟಾಳೆ ಇವನು, ಎಲ್ಲಿ ಓದ್ಲಿಕ್ಕೆ? ಶರಣ, ಏ ರಾಜಾ ಹುಲಿ, ಏ ದುರ್ಗವ್ವ, ಏಯ್ ಏಯ್ ಏ ಎಲ್ಲೋ ಅದು? ಏಯ್ ಬಾಯ್ಲಿ, ಏನ್ ನಡಿಸಿ? ತೆಗಿ ಅವ್ನ್ ಕಿವನ್ ತೆಗಿ.
ಏನರಿ?
ಏನ್ ನಡಿಸಿ? ಚಪ್ಪಲ್ ಎಳ್ಕೋತ ಬರತ್, ಏನ್ ನಡಿಸಿ ನೀ?
ಹಾಡ ಪ್ರಾಕ್ಟೀಸ್.
ಇವತ್ತು ಸಂಡೇ ನಾನು ಹೆಂಡತಿ ಏನಾರ ಮಾಡ್ಯಾಳ ತಿನ್ನಾಕ ಅಂತೇಳಿ ನಾನು ಬಂದೀನಿ. ಈಕಿ ಬರೋದ್ರಾಗ ಅಚ್ಚ ನೀ ಸರಿಗಮ
ಈ ಗಂಗಳ ಗೂಡಿನಲ್ಲಿ ಹೊಸದ ಏ ಯಾಕರೆ?
ಕರಿ ತೆಗಿ ಅವ್ನ್ ಕಿವನ್ ತೆಗಿ. ಹಾ, ಅಲ್ಲ, ನಾನು ಅನ್ಕೊಂಡಿನಿ ನಾನು ಹೆಂಡತಿ ಏನಾರ ತಿನ್ನಾಕ ಮಾಡ್ಯಾಳ ಅಂತೇಳಿ.
ಯಾಕೆ?
ನೀನೇನು ಹಾಡಿನ ಲೋಕದಾಗ ಇದೆಯೇನ? ಅಚ್ಚ, ನೀ ಸರಿಗಮಪ್ಪ ಹೋಗುದು ಈಗ ಪ್ರಿಪೇರ್ ನಡೆಸಿ ನೀನು? ಮೊದಲ ಮಾಡು.
ನಾನು ಪ್ರಾಕ್ಟೀಸ್ ಮಾಡತ್ತೀನಿ ಹಾಡ.
ಗಂಡ ಬಂದಾನ, ಏನಾರ ಮಾಡಿ ಕೊಡ್ಬೇಕು ತಿನ್.
ಏರಿ ಮಾಡಿಟ್ಟಿನಲ್ಲ ರೊಟ್ಟಿ. ಒಂದ ನೀವು ಬಂದಿನ ಬಿಸಿ ಮಾಡ್ಬೇಕಂತ ಬಿಟ್ಟಿನಿ. ಅನ್ನ ಮಾಡೀನಿ, ಪಲ್ಯ ಮಾಡೀನಿ, ಸಾರು ಮಾಡೀನಿ.
ಹಾ.
ಮತ್ತ ಸ್ವಲ್ಪ ಕೇಳಸಾತಿ ಹಂಗ ಫೋನ್ ನೋಡ್ಕೋತ.
ಮತ್ತು ಒಗ್ಯಾಣ ಹಂಗದಾವ ಅಲ್ಲಿ?
ಅದಾವ್ರಿ ಒಗ್ಯಾನ. ನಾ ಒಗ್ಯಕ್ಕೆ ನೀವು ಒಗ್ಯಾರ. ಏನ್ ವಾಷಿಂಗ್ ಮಿಷನ್ ಗೀಷನ್ ಏನ್ರ ತಂದ್ ಹೇಳೋಗತ್ತೆ ಹೇಳಕತ್ತಾರಲ್ಲ.
ಹಾ,
ಈಗ 12 ಆಗೈತಿ.
ಅಲ್ಲ ಶರಣು, ಇರೋರ ಇಬ್ರು ಅದೀವಿ, ಅದಕ್ಕೆ ವಾಷಿಂಗ್ ಮಿಷಿನ್ ಬೇಕಲ್ಲೇ?
ಹಾ, ಹೇಳ್ರಿ. ಅಯ್ಯ, ಇಬ್ರು ಇದ್ರ ಅರಿವಲ್ಲೇನು, ಜಾಗ ಮಾಡಲ್ಲೇನು?
ಹಾ, ಅಂದ್ರ
ಹಾ, ನಾನೇ ಒಗಿಬೇಕಲ್ಲ. ಇನ್ನ ಸಂಜೆ 6 ಮಟ ಟೈಮ್ ಐತಿ, ಯಾವಾಗಾರ ಒಗಿತೀನಿ ಅಷ್ಟ.
ವಾ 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 ವಾ.
ಎಲ್ಲ ಸ್ವಲ್ಪ ಅಡಿಗೆ ಆಗೈತೆ ಅಂತ ಹೇಳಿ ಈಗ ಇನ್ನೊಂದ್ ಸ್ವಲ್ಪ ಫೋನ್ ನೋಡಿ ಇದನ್ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಬಂದಿರಿ.
ಓಯ್, ನಿನಗೆ ಏನು ವಾಷಿಂಗ್ ಮಿಷಿನ್ ಬೇಕಾ?
ಹೌದು, ಯಾವಾಗಿದ್ರು ನಾನೇ ಮಾಡ್ಬೇಕಿಲ್ಲ, ನೀವ್ಯಾಕೆ ಚಿಂತೆ ಮಾಡತ್ತೀರಿ?
ಆ ಅಮ್ಮಣ್ಣಿ ಅಲ್ಲ ಅಮ್ಮಣ್ಣಿ.
ಅಲ್ಲ, ನಾನು ಒಗ್ಯಾನ್ ಬಗ್ಗೆ ನೀವೇನ್ ಚಿಂತೆ ಮಾಡ್ತೀರಿ ಹೇಳ್ರಿ, ನಿಮಗೇನ್ ಬೇಕು ನಾಳೆ?
ಹಾ, ಅಂದ್ರ ನಾ ಹೇಳುದೇನ, ಎಲ್ಲಾ ಕೆಲಸ ಮಾಡೋದು ಮಾಡಿ ರೆಸ್ಟ್ ಮಾಡಬಹುದಲ್ಲ ಅಂತ ಹೇಳೋದು ನಿನಗ.
ನಾ ಈಗೂ ರೆಸ್ಟ್ ಮಾಡಕತ್ತಿದ್ದೆ, ನೀವೇ ಬಂದಲ್ಲ.
ಅದು ಹೊಟ್ಟಿ ಹೊಟ್ಟಿ ಹೊಟ್ಟಿದೆ, ಇದು ಹೊಟ್ಟೆ ಏನೈತಲ್ಲ ಕಣ್ಣಂಬಾಡಿ ಕಟ್ಟಿ ಇದನ್ನ ತುಂಬಬೇಕಲ್ಲ.
ಹೌದು, ಮಾಡಿಟ್ಟಿನಲ್ರಿ,
ಹಾ, ಏನೇನ್ ಮಾಡಿ ತೋರ್ಸ್ ನೋಡೋನು. ಹಾ.
ತೋರ್ಸಂಗಿಲ್ಲ ನಾವು.
ಏನಿದು? ಏನ್ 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 ಏನದು ಏನದು?
ಇದು ಚೌಳಿಕಾಯಿ ಪಲ್ಯ, ಇದು ಅನ್ನ, ಇದು ಶೇಂಗಾ ಸಾರು ಮಾಡೀನಿ.
ಹಾ. ಹಾ. ಈಗ ಸಂಡೇ ಸ್ಪೆಷಲ್ ಇದೆ ನಿಮ್ಮ ಮನ್ಯಾಗ?
ಇನ್ನೇನ್ ರೊಟ್ಟಿ ಅಷ್ಟ್ ಮಾಡ್ಬೇಕು. ಒಗ್ಯಾನ ಏನ್ ಬೇಕು ನಿಮಗ?
ಹಾ.
ಏನ್ ಬೇಕು?
ಈಗ ಏನಪ್ಪಾ ಪುರಿ ಮಾಡ್ಬೋದು, ಹಾ, ಇಲ್ಲಿಕಂದ್ರೆ ಏನಪ್ಪಾ ಮ್ಯಾಗಿ ಮಾಡ್ಬೇಕು, ಇಲ್ಲಿಕ ಏನು ಯಾವ್ದಾರ ಅಂಡ ಕರಿ ಇಲ್ಲ ಎಗ್ ಚಿಕನ್ ಬಿರಿಯಾನಿ ಏನಾರ ತಂದಾಳು, ಪನ್ನೀರ ಏನಾರ ಮಾಡ್ಯಾಳು ಅಂತಂದ್ರ ಕೇಳಿರಿ ಒಟ್ಟ ಅರೇ ಇಂಥದೇ ಹಂಗ ಹಂಗ ಮಾಡ್ತೀನಿ ನೋಡಿ.
ಹ್ಮ್ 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 ಬರೀ ಇಂಥದೇ ಏನ್ ಹೇಳ್ಬೇಡ್ರಿ ಕೇಳಿದ್ವಿ.
ಹಾ.
ಮ್ಯಾಗಿ ಇದ್ರದ್ದು ಏನದ ಮೈದಾ ತಿನ್ಬೇಡ ಅಂತ ಹೇಳ್ಯಾರ, ಜಾಸ್ತಿ ತಿಂದ್ರು ಆರೋಗ್ಯಕ್ಕೆ ಅದು ಒಳ್ಳೇದಲ್ಲ.
ಹಾ. ಹಾ.
ಪುರಿ ಅದೇನಾರ ಅಂದ್ರ ಎಣ್ಣೆ ಹಿಡ್ದೈತಿ, ಈಗ ಹಿಂಗ್ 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 ಒತ್ತಿ ತೋರಿಸ್ತಿ. ಮತ್ ಪುರಿ ಅಂತ ಮಾಡಿಲ್ಲ.
ಹಾ.
ಮತ್ತೆ ಎಗ್ ಕರಿ ಅಂಡ ಕರಿ ಬೆಳಗ್ಗೆ ಎದ್ದ ತಕ್ಷಣ ಅದನ್ನೇ ಮಾಡಿದ್ನೆ ಅಂಡ ಕರಿ ಇದನ್ನ ಸಂಜೆ
ಈ ಬೆಳಿಗ್ಗೆ ಅಲ್ಲ ಇದ್ರ ಮಧ್ಯಾಹ್ನ 12 ಆಗೈತಿ.
12ಗೆ ಸಂಜೆ ಮಾಡು. ಸಂಡೇ ಅಂದ್ರೆ ಯಾವಾಗ ಸಂಜೆಗೆ ಎಂಜಾಯ್ ಮಾಡ್ಬೇಕಂತ ಸಂಡೇ ಸಂಜೆಗೆ ಟ್ರೈ ಮಾಡಮು.
ನಿನಗೆ ಚಿಕನ್ ಮಾಡಿ ತೋರಿಸಿದಲ್ಲ, ಅದನ್ನಾರು ಮಾಡ್ಬೋದಾಗಿತ್ತಲ್ಲ.
ಚಿಕನ್ ತಂದು ಕೊಡ್ಬೇಕಿತ್ತಲ್ಲ, ನಾ ಮಾಡ್ತಿದ್ದೆ.
ಮತ್ ಇನ್ನೊಂದು ವಜ್ಜ ಒಂದು ಐತಿ, ಚಿಕನ್ ತಂದು ಕೊಟ್ರೆ ನಾ ಮುಟ್ಟುದ್ರಂತಿ, ಮತ್ತೆ ಅದನ್ನ
ಹೌದ್, ಮತ್ ನಮಗ ಹಸಿದು ಮುಟ್ಟುದಂತ್ರ ಆಗೋದಿಲ್ಲ. ಚಿಕನ್ ತಂದು ತೊಳೆದಿಟ್ರ ಒಗ್ಗರಣೆ ಹಾಕ್ತೇವ, ಹೆಂಗಾರ ಮಾಡಿ ತಿರ್ಗಾಡ್ತೀನಿ ನಾನು.
ತಿರುವಾಡಿ ಏನಾರು ಮಾಡಿ ತಿರುವಾಡಿ ಕೊಟ್ಟು ಬಿಡ್ತಂತೀಯ. ಆಹಾ.
ಹಸುದಂತ್ರ ಆಗಿಲ್ಲ. ಈಗ ಒಟ್ಟ ನನಗೇನು ಇದನ್ ಮಾಡಕ್ ಹೋಗ್ಬೇಡ್ರಿ.
ಎಲ್ಲಿ ಹೊಂಟ್ನಿ?
ನಾ ಹೋಗ್ತೀನಿ ಸಾಕಾತ್. ನನ್ ಹಿಂದಿಂತ್ರ ಜಿಗ
ಹಾ, ಓಯ್ ರಜಾ ಹುಲಿ ಹೆಣ್ಣು ಹುಲಿ ನೀ?
ಹಿಂದಿಂತ್ರ ಜಿಗ ಹೋಗ್ತೀನಿ ಊರಿಗೆ. ನಾ ಯಾವ ಹುಲಿಯಾರ ಇರ್ಲಿ ನಿಮ್ಗೆ ಯಾಕೆ?
ಇಲಿ ಇಲಿ ಅದೀನಿ ಇಲಿ. ಈಗ ಇಲ್ಲಿ ನಿಮ್ಮ ಟ್ರ್ಯಾಕ್ ಐತಿ ನೋಡಿ, ಟ್ರ್ಯಾಕ್ ಮೇಲೆ ಹತ್ತಿ ನಡೆದು ಬನ್ನಿ ನಿಮ್ಮ ಊರಿಗೆ.
ಓ ನಾ ಹೋಗ್ಬಿಡ್ತೀನಪ್ಪ.
ನೀ ಹೇಳ್ದಂಗೆ ಎಲ್ಲ ಮಾಡ್ಲಿಕ್ಕಂದ್ರೆ ಈ ಟ್ರ್ಯಾಕ್ ಮೇಲೆ ಹತ್ತಿ ನಡೆದು ಬನ್ನಿ.
ಬಾಳ್ ಜೀವ ತಿನ್ನಕತ್ತೀರಿ. ಇಲ್ಲ, ಬಾಳ್ ಜೀವ ತಿನ್ನಕತ್ತೀರಿ.
ಹಾ, ನಡ್ದೇ ಬಿಡ್ತಿ.
ಬೇಡ ಬೇಡ, ನಡ್ದ ಬಿಡ್ತೀನಿ ಅತ್ತಾಗ ನಾ ನಡ್ದ ಬಿಡ್ತೀನಿ.
ಈಗ ಏನ್ ಮಾಡಕತ್ತಿ ಅಲ್ಲಿ?
ಯಾವ ಏನಾದ್ರು ಹಾಕ್ತೇನ್ರಿ?
ಏ ವಾ, ಒಗ್ಯಾಣ ಏನ್ ಒಗ್ಯಾಕತ್ತಿ ಈಗ? ಬಾ, ಮೊದಲು ನೀನು ನನಗೆ ರೊಟ್ಟಿ ಏನಾರು ಮಾಡಿಕೊಡು ಬಾ ಬಾ ಅತ್ತಾಗ. ಏನಾರ ಅಂಡ ಕರಿ, ಏಯ್ ಏನೋ ಅಂಡ ಕರಿ ಗಿಂಡ ಕರಿ ಮಾಡಿ ಅಂತ ನಾ ಅನ್ಕೊಂಡ್ರ ಏನು ಇಲ್ಲ ಒಟ್ಟ.
ಏ ಏನಾರ ಏನ್ ನಿಮ್ಗ?
ಬಾ.
ಈಗ ಅಂಡ ಕರಿ ಪಿಂಡ ಕರಿ ಎಲ್ಲ ಸಂಜಿಕ ನೋಡೋಣಂತ ಟ್ರೈ ಏನ್ರ ಮಾಡ್ಬೇಕು ಅನ್ಕೊಂಡಿನಿ.
ಹಾ. ಹಾ.
ಮತ್ ಭಾಳ ಜೀವ ತಿನ್ನಕತ್ತರಂತೂ ಏನು ಮಾಡೋದಿಲ್ಲ. ಈ ಸದ್ಯಕ್ಕೆ ಹೆಚ್ಚಿಗೆ 4 ರೊಟ್ಟಿ ಮಾಡಿ ಇಟ್ಬಿಡ್ತೀನಿ.
ಈಗ ಈಗ ನೀನು ಒಂದು ಇದು ಆತ್, ಬಾಯ್ಲ್ ಇಲ್ಲಿ ಬಾಯ್ಲ್ ಇಲ್ಲಿ ಬಾಯ್ಲ್ ಇಲ್ಲಿ ಬಾಯ್ಲ್ ಬಾಯ್ಲ್ ಇಲ್ಲಿ ಬಾಯ್ಲ್ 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 ಬಂದ್ ಬಂದ್ ಬಾ. ಇಂಥದಕ್ಕೆ ಬರ್ತಾರೆ. ಕೈ ತಾಯಿಲ್ ಹಿಂಗೆ, ಕೈ ತಾಯಿಲ್ ಕೈ ತಾಯಿಲ್ ಹಿಂಗೆ ತಿರುಗಿ ಗರ್ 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 ಗರ್. ಹಾ, ಮತ್ ಈ ಜೀವ ನೀನೆ, ಜೀವ ನೀನು ಖುಷಿ ಆದಿಲ್ಲ?
ಜೀವನೀನೇ ಜೀ. ಹಾ, ನಾವ್ ಏನ್ ಮಾಡ್ಬೋದು
ನಡಿ ರೊಟ್ಟಿ ಮಾಡಿ ನಡಿ, ರೊಟ್ಟಿ ಮಾಡಿ ನಡಿ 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 ರೊಟ್ಟಿ ಮಾಡಿ ನಡಿ. ಏನು ಅವನು ಕುಸ್ತಿ ಹಿಡೋದ್ಲೆ ಫಸ್ಟ್ ಕ್ಲಾಸ್ ವೇಲ್ ಹಾಕಿ ಒಗ್ಯಾಣ ನಡಿ ಆಗ್ಬಿಟ್ಲಿಕ್ಕೆ.
ಈಗ? Don't disturb me.
ಹಾ ಹಾ, don't disturb me.
ಹಾ, ನಾ ರೊಟ್ಟಿ Me, don't disturb me.
ಇವನ್ನೆಲ್ಲ ಈಗ ಇವನ್ ಏನೇನೋ ತರ್ಸಿ ಇಟ್ಟಿ, ಇವನ್ನೆಲ್ಲ ಹಾಕಿ ಫಸ್ಟ್ ಕ್ಲಾಸ್ ಏನಾರ ಮಾಡ್ಬೇಕು. ಏ, ಇದನ್ನ ಇಲ್ಲೇ ಗಿಟ್ಟಿಯ ಲಕ್ಷ್ಮಣ್ ರೇಖಾ ಬಾವು ಕಣಿಸಿ ಮತ್ ನಮ್ಮನ.
Lakshman ರೇಖಾ ನೀವು ಬರ್ಬಾರ್ದು ಅಲ್ಲ, ನೀವ ಇದು ಇದನ್ನ ದಾಟಿ ಬರ್ಬಾರ್ದು.
ಹಾ
ಹಾಕತ್ತೀನಿ.
ಹೌದಾ?
ಹೌದು.
ಇನ್ನ ಹಿಟ್ಟು ಸೋಸೋದ್ರದೀನಿ, ಯಾವಾಗ ರೊಟ್ಟಿ ಮಾಡ್ತೇವ, ಯಾವಾಗ ಕೊಡ್ತಿ, ಏನ್ ಸುದ್ದಿ?
ಏ ಮಾಡಾಕತ್ತೀನಿ ತಡ್ರಿ, ಅದೇನ ಪಟಕ್ನ ಮಿಷನ್ದಾಗ ಹಾಕೋಣ ಬರೋ ರೊಟ್ಟಿ ನೀವು ಬಡಿಬೇಕು, ಒಂದು ಹಿಟ್ಟು ನಾದ್ಬೇಕು, ಎಲ್ಲ ಮಾಡ್ಬೇಕು.
ಯಾಕೆ ಜೀವ ಮಿಷನ್ ರೊಟ್ಟಿ ತಿನ್ಬೇಕನ್ಸೈತೆ ನನಗೆ?
ಮಿಷನ್ ರೊಟ್ಟಿ ನಾವೇನು ತಿನ್ನಂಗಿಲ್ಲಪ್ಪ ದೇವ್ರ.
ಹಂಗಿತ್ತಂದ್ರಲ್ಲ ನೀ ಆನ್ಲೈನ್ ತರಿಸ್ಬೇಕಿಲ್ಲ?
ಎಲ್ಲ ಹಂಗಂತಾಗ್ರಿ, ಕರ್ನಾಟಕದಿಂದ ಬುಕ್ ಮಾಡ್ರಿ, ಇಲ್ಲಿ ಬರ್ಬಾರ್ದಾಗ ಬೋಳ್ ಸಿಗ್ಬಿಡ್ತಾವು.
ಹಾ, ಬಾ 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 ಬಾ, ನೋಡುವ, ಭಾಳ ಕಲ್ತಿ ಬಿಡು.
ಸ್ವಲ್ಪ ರೀ, ನಾನು ನಿಮ್ಗೆ ಒಂದು ಮಾತು ಕೇಳ್ತೀನಿ.
ಹಾ ಹೇಳುವ. ಏನವ, ಏನು ಅಂತ ಮಾತ ಕೇಳು.
ನಾ ಒಂದೇನೋ ಕೇಳ್ತೀನಿ, ನೀವು ಹೇಳ್ಬೇಕು.
ಕೇಳು.
ಕೇಳ.
ಏನು ಏನು?
ಈಗ
ಹಾ ಕೇಳು ಕೇಳು.
ಈಗ ನೀವು ನನ್ನ ಮ್ಯಾಗ ಎಷ್ಟು ಪ್ರೀತಿ ಇದೀರಿ?
ಹಾ. ಅದೇನಿ ಹೇಳಕ್ಕಾಗೋದಿಲ್ಲ, ಅಷ್ಟದೇನೆ.
ಹೇಳಕ್ ಆಗ್ಲಾರ್ದಷ್ಟು ಪ್ರೀತಿ.
ಆಗ್ಲದ ಅಷ್ಟದೇನೆ.
ಈಗ ನಾನು ನಿಮ್ಗೊಂದು ಮಾತು ಕೇಳ್ತೀನಿ.
ಹಾ, ಒಂದೇ ಕೇಳ್ಬೇಕಾ?
ಒಂದೇ ಕೇಳ್ತೀನಿ, ಸದ್ಯಕ್ಕೆ ಒಂದು ಕೇಳ್ತೀನಿ.
ಹ್ಞೂ ಕೇಳು. ಹಾಂ ಕೇಳು.
ಇದು ನನ್ನ ಮ್ಯಾಗ ಒಂದು ಹಾಡ ಹಾಡಲ್ಲ ರೀ.
ನಿನ್ನ ಮ್ಯಾಗ ಒಂದು ಹಾಡು ಹಾಡ್ಬೇಕಾ?
ಹೌದು,
ಸರಿಗಮಪ ನೀ ಚಾಂಪಿಯನ್ಶಿಪ್ಗೆ ಹೋಗ್ಬೇಕಂತ ನೀ ರೆಡಿ ಆಗತ್ತೀವೋ, ನಾ ರೆಡಿ ಆಗತ್ತೀನೋ?
ನಾ ಅನ್ಕೊಂಡಿನಿ, ಆದ್ರ ನೀವು ನಂಗ ಹೇಳ್ಕೊಡ್ರಿ ಸ್ವಲ್ಪ.
ಹಾ.
ಹಾ, ಇಲ್ಲ ಸರಿ ಅಪ್ಪ, ಎಲ್ಲ ಬಿಡು.
ಆ ಹಾ.
ಈ ನಾವಿಬ್ರ ಪ್ರೆಸೆಂಟ್ ಗಂಡ ಹೆಂಡತಿ ಅಷ್ಟ ಅದೇವಿ. ನಮಗ ನನ್ ಮ್ಯಾಗ ಒಂದ್ ಹಾಡ ಹಾಡ್ರಿ ನೀವು ಇಷ್ಟ.
ಹಾ. ನನಗೆ ಎಷ್ಟು ಬರತ್ತೆ ಅಷ್ಟು ಹಾಡವನ.
ಹಾ, ಹಾಡ್ರಿ.
ಹೌದಾ?
ಹಾ.
ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ, ಏನೇನು ಬೇಕ ಬೇಡ ಗೆಳತಿ ಕೊಡ್ಸಕ ಬಂದಾನ, ಏನೇನು ಬೇಕ ಬೇಡ ಗೆಳತಿ ಕೊಡ್ಸಕ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ಏನೇನು ಬೇಕ ಬೇಡ ಗೆಳತಿ ಕೊಡ್ಸಕ ಬಂದೇನ, ಏನೇನು ಬೇಕ ಬೇಡ ಗೆಳತಿ ಕೊಡ್ಸಕ ಬಂದೇನ. ಇದ್ರ ಮುಂದೆ ಬರೋದಿಲ್ಲ.
ನಾಚಾಕತ್ತಿಲ್ಲ ಮಾವ, ನಾ ರೊಟ್ಟಿ ಬಡಿಯಾಕತ್ತೀನಿ.
ಹಾ ಹಾ ಹಾ
ನಾಚಾಕತ್ತಿಲ್ಲ ಮಾವ, ನಾ ರೊಟ್ಟಿ ಬಡಿಯಾಕತ್ತೀನಿ.
ಹಾ.
ರೊಟ್ಟಿ ಬೇಕಾ ಬ್ಯಾಡ ಹೇಳ, ಇಲ್ಲ ಅಂದ್ರ ನಡ್ದ ಬಿಡಿ.
ಹಿಂಗ ಹಾಡಿದ ಕೂಡ ಹೆಂಗ್ ಮಾಡ್ತೀನಿ ನೋಡು ಒಟ್ಟ.
ಅಯ್ಯ ಸುಮ್ಮ ನೀವು ಹೊಳ ಹಂಗಂದೆ ಹಂಗಂದೆ ರೀ.
ಹಾ ಹಾ ಹೌದು ಶರಣು, ನಾನ್ ಮಾತು ಕೇಳ್ತೇನೆ ನನಗೆ.
ಆತ. ಹಾ ಹಾ
ಮಾತು ನನ್ಗಿಂತನೂ ಎದ್ರಾಗ ಇನ್ಸ್ಟಾದ ಒಂದು ನಿನಗೆ ಕಾಮೆಂಟ್ ಬಂದಿತ್ತ, ಕಾಮೆಂಟ್ ಅಂದಾಗ ಒಂದು DM ಬಂದಿತ್ತು ಒಂದ.
ಹಾ
ಏನಪ್ಪಾ ಅಂತಂದ್ರ, ಅಕ್ಕ ನೀನ ಹಿಂಗೆ ಕದಿ ಮಾಡರ್ನ್ ಆಗಿನ್ನು ಅದು ಅಂತೇಳಿ ಬಂದಿತ್ತು.
ಹ್ಮ್ ಹ್ಮ್
ಇದಕ್ಕಿಂತ ಮುಂಚೆ ನಾನಾದ್ರೂ ಎಷ್ಟೋ ಸರ್ತಿ ಹೇಳಿದೆ ನಾನು ನಿನಗೆ ಸ್ವಲ್ಪ ಮಾಡರ್ನ್ ಆಗಿರ್ಬಾ ಅಂತೇಳಿ.
ಹಾ
ಯಾಕೆ ನೀನು ಮಾಡರ್ನ್ ಆಗ್ತಿಲ್ಲ, ನಿನಗೇನಾದ್ರು ಕಡಿಮೆ ಮಾಡಿ ನಾನು ಹಂಗೆ ರೆಡಿ ಆಗ್ಬೇಡವಾ, ಹಿಂಗೆ ರೆಡಿ ಆಗ್ಬೇಡ ಅಂತೇಳಿ ಎಲ್ಲ ಥರ ತಂದು ಇಟ್ಟಿನಲ್ಲ.
ಎಲ್ಲ ತರ ತಂದಿಟ್ಟಿರಿ, ನಂಗೇನು ಕಡಿಮೆನೂ ಮಾಡಿಲ್ಲ, ನಂಗೇನು ಮಾಡರ್ನ್ ಆಗ್ಬೇಡ, ತಲೆ ಇಕ್ಕೋಬೇಡ, ಅದನ್ನ ಇದನ್ನ ಅಂತ ಏನ್ ಹೇಳಿಲ್ಲ.
ಅಲ್ಲ, ನೀ ಈ ರೀತಿ ದುರ್ಗ ಮುರುಗರಲ್ಲಿ ಏನದ ಏನಪ್ಪ ಅಂತಾರ ಅದಕ್ಕೆ, ಈ ರೀತಿ ಹಾ ತುರ್ಬ ಕಟ್ಕೊಂಡು ನಿಂತು ಬಿಟ್ರೆ ಹೆಂಗ್ ಶರಣು?
ತುರ್ಬಾ ತುರ್ಬಾ ತುರ್ಬಾ
ಹಾ
ರೀ, ಏನದ ತುರ್ಬಾ ತುರ್ಬ ಕಟ್ಕೊಳ್ಳೋರೆಲ್ಲ ತುರುಕ್ ಮುರ್ಗೋರಲ್ಲ. ಹಂಗೆಲ್ಲ ಯಾರಿಗೂ ಇನ್ನೊಬ್ರಿಗೆ ಕೇಳಿ ಹೇಳ್ತೀನಿ, ನೀವ್ಯಾಕಂತೀರಿ ನಿಮ್ ತುರುಕ್ ಮಾಮ ಅಂತೇಳಿ ಹಂಗ ಅನ್ನಕ್ ಹೋಗ್ಬೇಡ.
ಇಲ್ಲ, ನಾ ಹಂಗೆ ಹೇಳಿ ನಿನಗ. ಹಾ ಹಾ,
ನಾವ ಹಳ್ಳ್ಯಾಗ ಹುಟ್ಟಿ ಹಳ್ಳ್ಯಾಗ ಬೆಳೆದೈತ್ ನಾ.
ಓಕೆ.
ಒಂದ ಕಾಲೇಜಿಗೆ ಬಂದಿಂದ ಸ್ವಲ್ಪ ಬಾಗಲಕೋಟೆ ಸೇರ್ಕೊಂಡು ಆ ಕಡೆ
ನಾನು ಅಮೇರಿಕಾದಾಗ ಹುಟ್ಕೇಶಂದ್ರ ಬಾಳ್ಕೊಡ್ದ ಬೆಳೆದವನ. ಹ್ಮ್ ಹ್ಮ್ ಹೇಳ ಹೇಳ.
ಆ ಕಡೆ ಈ ಕಡೆ ಸೇರ್ಕೊಂಡು ಸ್ವಲ್ಪ ಬಾಗಲಕೋಟೆಗೆ ಬಂದಾಗ ಏನೋ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಯವಪ್ಪ, ಅಷ್ಟೋ ಇಷ್ಟೋ ಇಷ್ಟೋ.
ಹಾ ಹಾ ಹಾ
ಅದು ಬಿಟ್ರೆ ನಮಗೆ ಏನೂ ಗೊತ್ತಿಲ್ಲ.
ಹ್ಮ್
ಮತ್ತು ಕೂದ್ಲ ಬಿಟ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡ್ರೆ ನಮಗೆ ಅಡ್ಡಾಡಕ್ಕೂ ಬರಂಗಿಲ್ಲ.
ಹಾ
ಒಂದು ಕಟ್ಬೇಕು ತುರ್ಬಾ, ಇಲ್ಲಿಕ ಜಡಿ ಹಾಕೋಬೇಕು, ಹೆಚ್ಚಿಗೆ ಏನ್ರ ಹಾಕೋಬೇಕ. ನನಗೆ ಹೇರ್ ಸ್ಟೈಲು ಬರಂಗಿಲ್ಲ.
ಹ್ಮ್
ಹಾಂ, ನಾನು ಏನು ನಂಗೆ ಹಾಕೊಳಕ್ಕೂ ಬರಂಗಿಲ್ಲ. ಅದೇ ಒಂದು ಇಲ್ಲೊಂದು ಇಲ್ಲೊಂದು ಏರ್ಸಿ ಇಲ್ಲೊಂದು ಹೇರ್ ಪಿನ್ ಹಾಕೋತೀನಿ. ಅಕ್ಕ ಹೇರ್ ಸ್ಟೈಲ್ ಚೇಂಜ್ ಮಾಡಂತನೂ ಹಾಕ್ಯಾರ.
ಹ್ಮ್
ನೋಡ್ರವ ತಂಗಿ, ನನಗಂತ್ರ ಸಚ್ ಹೇಳ್ತೀನಿ, ನಂಬರ ನಂಬ್ರಿ, ಬಿಟ್ರ ಬಿಡ್ರಿ, ನನಗೆ ಹೇರ್ ಸ್ಟೈಲ್ ಮಾಡ್ಕೊಳಕ ಬರಂಗಿಲ್ಲ.
ಅಲ್ಲ, ಕೂದ್ಲ ಒಬ್ಬೊಬ್ಬರಿಗೆ ಬರಂಗಿಲ್ಲ. ಓಕೆ, ಮತ್ತೆ ಮಾಡರ್ನ್ ರೆಡಿ ಆಗಾಕ?
ರೆಡಿ ಆಗಕ್ಕೂ ಬರಂಗಿಲ್ಲ ನನಗೆ. ತಂದು ಹಿಡಿದೆಲ್ಲ ಸಾಮಾನು ಇಟ್ಟಿರಿ, ಆದ್ರೂ ನನಗೆ ರೆಡಿ ಆಗಕ್ಕ ಬರಂಗಿಲ್ಲ.
ಹಾ ಹಾ ಹಾ
ಮತ್ತ ಹಿಂಗ್ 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 ಕೂದ್ಲ ಆರ್ಸ್ಕೋತ ಅಡ್ಗಿ ಮಾಡೋದ್ರಿಂದ ಕೂದ್ಲ ಬಿಟ್ಕೊಂಡು ವಿಡಿಯೋ ಇದು ಏನಂತ ಅಡ್ಗೆ ಮಾತೇ ಮರ್ಸಕತ್ತೀನಿ.
ಹಾ ಕೂದ್ಲ ಇಲ್ಲ. ಹಾ, ಹೇಳಿ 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 ಹೇಳಿ.
ಒಂದ್ ಕಡೆ ರೊಟ್ಟಿ ಹಿಟ್ ನಾದ್ಲ್ಯೋ ಏನ ಇದು
ಮತ್ತೆ ಇನ್ಸ್ಟಾಕದು ಇದು ಮಾಡ್ತಿರ್ತಿಲ್ಲ ಅವಾಗ?
ಕೂದ್ಲ ಆಗ ವಿಡಿಯೋ ಮಾಡುವಾಗ ಎಲ್ಲಾರ ಹೊರಗೆ ಹೋಗುವಾಗ ಬಿಟ್ಕೊಂಡ್ರ ಸರಿ. ಈಗ ಅಡಿಗೆ ಮಾಡುವಾಗ ನಾವು ಕೂದ್ಲ ಬಿಟ್ಕೊಂಡೀವಿ ಅಂದ್ರ ಮೊದ್ಲ ಕೂದ್ಲ
ಅವ್ರು ಹೇಳಿದ ಅಪ್ಪಿ ನಿನಗ ಅಡಿಗೆ ಮಾಡೋದ್ನಾಗ ಕೂದ್ಲ ಬಿಟ್ಕೋವ ಅಂತಲ್ಲ, ಅಕ್ಕ ನೀನ್ ಸ್ವಲ್ಪ ಮಾಡರ್ನ್ ಆಗಿದ್ರ ಚಲೋ ಇರತ್ತಿ, ಮಾಡರ್ನ್ ಆಗಿ ವಿಡಿಯೋ ಮಾಡು ಅಂತ ಹೇಳಿ.
ಓಕೆ ಅವ್ರೆ ನಾ ಏನ್ ಹಾಕತ್ತೀನಿ ಅದನ್ನ ನನಗ ಮೊದ್ಲ ಮಾತು ಅಷ್ಟೆಲ್ಲ ಮಾಡರ್ನ್ ಅನ್ನಕ್ಕೇನ ನಂಗೆ ಅಂಥವೆಲ್ಲ ಏನ್ ಗೊತ್ತಿಲ್ಲ. ಕೂದ್ಲ ಒಂದ್ ಹೆಂಗೋ ಬೆಳ್ದಾವು ಬೆಳ್ದ ಏ ತುರ್ಬಾ ತೋರ್ಸಕತ್ರಿ ಕೂದ್ಲ ಒಂದ್ ಬೆಳ್ದಾವಪ್ಪ.
ಹಾ ಹಾ ಹಾ
ಆದ್ರ ನಂಗೇನ್ ರೆಡಿ ಐತಿ ಆಗಕ್ ಬರಂಗಿಲ್ಲ. ಕೂದ್ಲ ಬಿಟ್ಕೊಂಡ ಹಿಂಗದು ಹಾಕೊಂಡ ಅಡ್ಗೆ ಮಾಡೋದು ಅಷ್ಟ ಸರಿ ಆಗಂಗಿಲ್ಲ.
ಹಾ
ಯಾಕಂದ್ರ ಅಡಿಗೆಗೆಲ್ಲ ಕೂದ್ಲು ಬಿದ್ದು ಅಂದ್ರ ನೀವು ಆಮೇಲ್ಗ ಶರ್ನು ನೋಡಿದ್ ಏನು ಏನಂತ ನನ್ನ ಕೇಳ್ತೀರಿ ಹೊಳ್ಳಿ ಮತ್ತ.
ಮತ್ ಬಂದ್ರ ಅಲ್ಲ, ನಾ ಹೇಳತ್ತಿದ್ದ ಈಗ ಅಡಿಗೆ ಮಾಡೋದ್ನಾಗ ಈ ರೀತಿ ಕೂದ್ಲ ಇದ್ ಮಾಡ್ಕೊಂಡ್ ಮಾಡತ್ತಿ, it's okay, ಅದ್ರಾಗ ಏನ್ ತೊಂದರೆ ಇಲ್ಲ, ಹೌದಾ? ಬಟ್ ಬಾಕಿ ಟೈಮ್ದಾಗ ನಾನು ಎಷ್ಟೋ ಸರ್ತಿ ಅನ್ಸಣ ಸ್ವಲ್ಪ ಮಾಡರ್ನ್ ಆಗು
ನೀವಂತ್ರು ಎಲ್ಲಾರ್ಕಿಂತ ಮುಂಚೆ ಗಂಟ್ ಬಿದ್ರಿ ಬಿಡು, ಮಾಡೋರ್ ನಾವು ತಲೆ ಚಂದ ಹಿಕೋ, ಹೇರ್ ಸ್ಟೈಲ್ ಮಾಡ್ಕೋ
ಅಂದ್ರ ನೀ ಮಾತಿನ ಹೇಳೋದ ಅರ್ಥನ, ಸುಮ್ಮ ವಿಡಿಯೋ ಮಾಡೋತ್ನ್ಯಾಗ ನಾಲ್ಕು ಜನಕ್ಕ ಏನಾರ ಅಪ್ಲಿಕೇಶನ್ ಬಗ್ಗೆ ಅದು ಜಾಬ್ ಬಗ್ಗೆ ಹೇಳತ್ನ್ಯಾಗ ಅಥವಾ ಮೋಟಿವೇಶನ್ ಕೊಡತ್ನ್ಯಾಗ ಏನ ನಾನು ಸ್ವಲ್ಪ ಚಂದ ರೆಡಿ ಹಾಕಿನಿ ಅಥವಾ.
ಅಷ್ಟ. ಹೆಂಗಂದ್ರ ಈಗ ನಮ್ಮ ತಮ್ಮಗಳಿಗೆ ಪಾಪ ಎಷ್ಟೋ ಜನಕ್ಕ ಹಳ್ಳ್ಯಾಗ, ಈಗ ನಾ ಹೆಂಗ್ ಹಳ್ಳ್ಯಾಗ ಹುಟ್ಟಿ ಬೆಳೆದಿನಲ್ಲ ಹಂಗ ಹಳ್ಳ್ಯಾಗ ಇದ್ದವ್ರಿಗೆ ಯಾವ ಆನ್ಲೈನ್ ಸೆಂಟರ್ ಇರಂಗಿಲ್ಲ, ಯಾರು ಜಾಬ್ ಅಪ್ಲಿಕೇಶನ್ ಹೇಳ್ಕೊಡೋರು ಇರಂಗಿಲ್ಲ.
ಹಾ ಹಾ ಹಾ
ಸುಮ್ ಈಗ ನೀವ ಇಂಥವ್ ಇಂಥವ್ ಬಂದ ಅಂತ ನೀವೊಂದ್ ಸ್ವಲ್ಪ ಹೇಳ್ತಿರ್ತೀರ ನನಗೊಂಚೂರು ಯಾವಾರ ಗೊತ್ತಿದ್ವು ಅಂದ್ರ ಅದನ್ನ ಹೇಳ್ಕೊಡೋ ಸಲುವಾಗಿ ವಿಡಿಯೋ ಮಾಡುವಾಗ ಒಂಚೂರು ರೆಡಿ ಆಗಿರ್ತೀನಿ.
ಹಾ ಹಾ ಹಾ
ಅದು ಬಿಟ್ರ ನನಗ ಅದ್ರ ಬಗ್ಗೆ ಏನು
ಓಕೆ ಓಕೆ, ಅಟ್ ಹೇಳಿದ್ರ ರೊಟ್ಟಿ ಹಾಕಿದ್ದು ಪಟ ಪಟ ರೊಟ್ಟಿ ಮಾಡು, ಹೊಟ್ಟಿ ಗಂಟಿ ಬರ್ಸೋ ಇದು ಒಳಗೆ ಟಣ್ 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 ಅಂತೇಳಿ ಪಟ್ನ ಪಟ್ನ. ಹ್ಮ್
ರೊಟ್ಟಿ ರೊಟ್ಟಿ.
ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಟೇಸ್ಟೇ ಬೇರೆ ಅಲ್ಲ?
ರೊಟ್ಟಿ ಟೇಸ್ಟೇ ಬೇರೆ, ರೊಟ್ಟಿ ತಿನ್ನೋದೇ ಒಂದ್ ಇದು ಬೇರೆ.
ಏನು ಇದು ಬೇರೆ ಏನು?
ತಾಕತ್ತ ಮನುಷ್ಯ ಆರೋಗ್ಯಕ್ಕೆಲ್ಲ ಚಲೋ.
ವಾ ಸುಭಾಷ್ ಬಡಿ, ಓ ಕೆಳಗಿನ ಮನೆ ಆಯಿ ಓಡಿ ಬರ್ತಾಳ, ಏನು ಗೋಡೆ ಮಳೆ ಬಿಡಾತ್ರಿ ಅಂತೇಳಿ.
ಆಕೆ ಅಜ್ಜಿಗೊಂದು ದೊಡ್ಡರ ಅಜ್ಜಿಗೊಂದು ದೊಡ್ಡ ಸುದ್ದಿ. ನಾ ಬಂದು ಇಲ್ಲಿ ಬಂದು ಒಂದ್ ವಾರ ಮಟ್ಟ ಮ್ಯಾಗ ಬಂದಾಳಕ್ಕಿ.
ಹಾ.
ಎಲ್ಲಿ ಮಳಿ ಬಿಡತ್ತಾರೋ ಏನ್.
ಫೋಕಸ್ ಆನ್ ರೊಟ್ಟಿ, ಫೋಕಸ್ ಆನ್ ರೊಟ್ಟಿ. ಮಾತ್ ಮೇಲೆ ಎಲ್ಲ ರೊಟ್ಟಿ ಹರಿದಿರ್ದಿ ಅದ ರೊಟ್ಟೆ ಕರ್ನಾಟಕ ಮ್ಯಾಪ್ ತೆಗ್ದಿದಿ ಅಂತೇನ ಎಲ್ಲಾರ ಮತ್ತ.
ನೀವ ಹಂಗೇನಲ್ಲ.
Good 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 good.
ನಂಗೇನ್ ರೊಟ್ಟಿ ಮಾಡಕ್ ಬರಂಗಿಲ್ಲ ಅಂತ ಮಾಡ್ರಿ? ಇಟ್ಟ ಮಟ್ಟ ದೊಡ್ಡ ದೊಡ್ಡ ಮಾತು ಹೇಳಿ, ನಾ ಹಳ್ಳ್ಯಾಗ ಹುಟ್ಟೀನಿ, ಹಳ್ಳ್ಯಾಗ ಬೆಳ್ದೀನಿ ಅಂತ ಹೇಳಿ ಒಂದ್ ರೊಟ್ಟಿ ಮಾಡಕ್ ಬರಲ್ಲ ಅಂದ್ರ, ಏನಕ್ಕ ನೀ ಹಳ್ಳ್ಯಾಗ ಹುಟ್ಟಿನಂತಿ, ಹಂಗ ಹಿಂಗಂತಿ, ಮತ್ ರೊಟ್ಟಿನೇ ಬಿಡಕ್ ಬರಲ್ಲ ಅಂತ ಕೇಳ್ತಾರ.
ಬರ್ರಕ್. ಹಾ. ಬಿಡು, ಅದು ಖರೆ ಬಿಡು.
ನೋಡು, ಫೈನಲ್ ಆಗಿ ರೊಟ್ಟಿ.
ನೀನ ಮಾಡಕ್ ಬರ್ದು ಅಂತ, ಬಟ್ ನಿನಗ ಸ್ವಲ್ಪ ಎದ್ರ ವೀಕ್ ಇದೀ ಹೇಳೇನ.
ಎದ್ರಾಗ್ರಿ?
ನೀನು ರೊಟ್ಟಿ ಮಾಡೋದು, ಈ ರೀತಿ ಪಲ್ಯ ಮಾಡೋದು ಅನ್ನ ಸಾರ್ದಾಗ ಓಕೆ.
ಹಾ,
ಬಟ್ ಈಗ ಏನಂತಾರಪ್ಪ, ಚಿಕನ್ ನಾನ್ ವೆಜ್ ಅದು ಮಾಡಿದ್ರೆ ನೀನು ಸ್ವಲ್ಪ ಸ್ವಲ್ಪ ಏನು ಭಾಳ ವೀಕ್ ಇದೀ ನೀನು.
ಸ್ವಲ್ಪ ಅನ್ನಕೇನ ನಾ ಚಿಕನ್ ಮಾಡಾಕ ಕಲ್ತಿದ್ದ ನಿಮ್ಮನ್ ನೋಡಿ.
ಹಾ.
ಅದು ನೀವ್ ಹೇಳಿದ್ ನೋಡಿ ಚಿಕನ್.
ಅದು ಕೈಲೇ ಮುಟ್ಲಾರ್ದ, ಟೇಸ್ಟ್ ಮಾಡ್ಲಾರ್ದ.
ಹಾ, ಟೇಸ್ಟ್ ಮಾಡಂಗಿಲ್ಲ. ಹಸಿ ಚಿಕನ್ ಅಂತೂ ಮೊದ್ಲ ಮುಟ್ಟಂಗಿಲ್ಲ.
ಹಾ.
ಚಿಕನ್ ಮಾಡಿದ್ದು ಅದು ಒಂದ್ ಸ್ವಲ್ಪ ಏನಾರ ಇತ್ತಂದ್ರ ಅಷ್ಟ ಕೊಟ್ರ ಒಂದೊಂದ್ ಸ್ವಲ್ಪ.
ಹ್ಮ್.
ಇವಾಗಂತೂ ಮತ್ತ ಅದು ಒಮ್ಮೊಮ್ಮೆ ತಿಂತೇನೆ, ಒಮ್ಮೊಮ್ಮೆ ಹಿಂಗ.
ಹ್ಮ್.
ಹಸಿ ಚಿಕನ್ ನೋಡಿದ್ದ ನಿಮ್ ಮನಿಗ್ ಬಂದಾಗ.
ಹಾ, ಅಂದ್ರ ನಿಮ್ ಊರಾಗ ಯಾರು ಚಿಕನ್ ತಿಂದಿಲ್ಲ, ಎಲ್ಲಿ ಚಿಕನ್ ನೋಡಿಲ್ ಬಿಡ.
ಏ, ಚಿಕನ್ ತಿಂದಾರೆ ನಮ್ಮ ಮನ್ಯಾಗ. ಅಂದ್ರ ಹೊರಗ್ ಹೊಲ್ದಾಗ ಮಾಡಿರ್ತಾರ, ಅವ್ರು ತಿಂತಾರ. ಬಟ್ ನಾನ ಚಿಕನ್ ತಿನ್ನ ಅವಾಗ ತಿನ್ನೋದ್ ಗೊತ್ತಿದ್ದಿಲ್ಲ.
ಹಾ. ಹಾ.
ನೀವ ಚಿಕನ್ ಕಲ್ಸಾಕತ್ತೀರಿ, ನೀವ ಎಲ್ಲಾ ಮಾಡಿದ್ ನನಗ್ ಗೊತ್ತ.
ಹಾ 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 ಹಾ.
ಸ್ವಲ್ಪ ಅಲ್ಪ ಸ್ವಲ್ಪ ಏನಾರ ಚಿಕನ್ ತಂದಿದ್ದು ಹಿಂಗ ಇಲ್ಲ, ಚಮಚಲೆ ಹಿಂಗ ಹಿಂಗ್ ಕೈಯಾಡ್ಸಿ ತೊಳೆದು ಮಾಡುವಷ್ಟ ಕಲ್ಕೊಂಡೇನ ಅಷ್ಟ.
ಹಾ. ಸ್ವಾಹ. ಅನ್ನ ಸ್ವಾಹ. ಹಾ. ಹಾ. ಓಕೆ.
ಅದ್ರಾಗ ಚಿಕನ್ ರೆಸಿಪಿ ಗೊತ್ತಿಲ್ಲ, ಆ ಚಿಕನ್ ಈ ಚಿಕನ್ ಗೊತ್ತಿಲ್ಲ.
ಹಾ. ಸಿಕ್ಕದ ಹಾಕಿ ಅಂದ್ರ ಚಿಕನ್ ಬಟಾಟಿ ಪಲ್ಯ ಬದ್ನಿಕಾಯಿ ಪಲ್ಯ ಮಿಕ್ಸ್ ಮಾಡಿಬಿಡುದ. ಏ ಅದೇನೆ ಪಲ್ಯ ಪಲ್ಯ ಅಲ್ಲ, ಪಲ್ಯ ಪಲ್ಯ ಆರ್ಸು, ಎಲ್ಲೋ ಎಲ್ಲೋ ತಿನ್ನ ಅನ್ನೋದು.
ನಾ ಮಾಡಾಕ್ ರೆಡಿ ಅದೀನಿ. ಅಲ್ಲ ರೀ, ನಾ ಮಾಡಾಕ್ ರೆಡಿ ಅದೀನಿ, ನೀವು ತಿನ್ನಾಕ ಗಟ್ಟಿದ್ರ
ಹಾ. ಹಾ. ವಲ್ಯವಾ, ನೀ ಏನ್ ಮಾಡಕ್ ಹೋಗ್ಬೇಡ, ನಾನು ಇದಿಲ್ಲ, ನಾನು ಮಾಡ್ಕೊಂಡ್ ತಿಂತೀನಿ, ನೀನ್ ರೊಟ್ಟಿ ಅಟ್ ಮಾಡಿಕೊಡು ಸಾಕು, ಪುಣ್ಯ ಬರ್ಲಿ ನೀನು ಬೆಳ್ಳ ಅಂದ್ರ ಇಲ್ಲ.
ರೀ.
ಹಾ.
ಸರಿ, ನಿಮ್ ಮೊಬೈಲ್ ಗಿಬೈಲ್ ಎಲ್ಲ ತಗೋ, ವಿಡಿಯೋ ಎಲ್ಲ ಬಂದ್ ಮಾಡು.
ಹಾ.
ಈಗ ಸದ್ದ ಹೊಟ್ಟಿ ನನಗೂ ಹಸ್ತೈತಿ.
ಹಾ, ಓ ಹೆಣ್ಮಗು ಹೆಣ್ಮಗು, ಈಗ ಹೊಟ್ಟೆ ಹಸ್ದೈತಿ ಹೆಣ್ಮಗು.
ಹಾ, ಈಗ ಇಬ್ರಿಗೆ ಹೊಟ್ಟೆ ಹಸ್ತೈತಿ. ಪಟ ಪಟ ರೊಟ್ಟಿ ಬಡಿತೀನಿ.
ಹಾ.
ನೀವು ಮಾತಾಡ್ಸಕತ್ರ ನನ್ ರೊಟ್ಟಿ ಹೋಗಿ ಗಿಟ್ಟಕ್ಕವು.
ಹಾ.
ಬೇಡ, ತೆಗೆದ್ಬಿಡು. ಆಮೇಲೆ ರೊಟ್ಟಿ ಮಾಡಿ ಊಟ ಮಾಡುವ.
ನೋಡುವ ರೊಟ್ಟಿ ಗಿಟ್ ನಾವು ಮಾತಾಡ್ಸಕತ್ರ ರೊಟ್ಟಿ ಗಿಟ್ಟ ಹಾಕವ. ಬಪ್ಪರೆ ಮಗಳೇ. ಹಾ.
ರೊಟ್ಟಿ ಮಾಡಿ ಊಟ ಮಾಡುವಾಗ ಮಾತಾಡೋದು.
ಓಕೆ, ಅಂದ್ರ ವಿಡಿಯೋ ನಿಲ್ಲಿಸ್ಲೇ ಈಗ?
ಈಗ ನಿಂದ್ರಿಸ್ಬಿಟ್ರಿ ಒಟ್ಟ.
ಅಪ್ಪಣೆ ಮಹಾರಾಣಿ.
ರೀ ಆರ್ಮಿ ಸಾಹೇಬ್ರ, ಬರ್ತೀರಾ ಇಲ್ಲ ಊಟಕ್ಕ?
ಹೇಳ್ರಿ ಮೇಡಮ. ಆಯ್ತಾ ಎಲ್ಲ ರೆಡಿ?
ಊಟ ಹೊಟ್ಟೆ ದೊಡ್ಡ ಸತನ ಹತ್ತೀರಿ.
ಎಲ್ಲ ರೆಡಿ ಆಯ್ತಾ?
ಎಲ್ಲ ರೆಡಿ ಆಗೈತಿ, ಬಡ ಬಡ ಊಟ ಮಾಡೋದ್ ಬರ್ರಿ.
ಓಕೆ, ಏನೇನವ ಸ್ಪೆಷಲ್?
ರೊಟ್ಟಿ, ಬಿಸಿ ರೊಟ್ಟಿ, ಚವಳಿಕಾಯಿ ಪಲ್ಯ, ಶೇಂಗಾ ಸಾಂಬಾರ, ಹಿಂಗ ನಿಮಗೆ ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿ.
ಹ್ಮ್. ಹಾ.
ಇಟ್ಟಿನಿ, ಊಟ ಮಾಡಿ ಬರ್ರಿ.
ಓಕೆ. ಈ ರೀತಿ ಕೆಳಗೆ ಕುಂತು ಊಟ ಮಾಡೋದು ಒಂದು ಮನ್ಸಿಗೆ ಒಂದು ಸ್ವಲ್ಪ ತೃಪ್ತಿ ಅನ್ಸುತ್ತಲ್ಲ.
ಯಾವಾಗೂ ಹಾಸಿಗೆ ಮ್ಯಾಗ ಕುಂತ ಮ್ಯಾಲ ಕುಂತ ಅಲ್ಲಿ ಇಲ್ಲಿ ಊಟ ಮಾಡಬಾರ್ದು. ಎಷ್ಟು ನೆಲಕ್ಕೆ ಕುಂತ ಊಟ ಮಾಡ್ತೀವಿ ಅಷ್ಟ ನಮ್ಗೆ ಚಲೋ ಆರೋಗ್ಯಕ್ಕೆ.
ಹ್ಞೂ.
ಮತ್ತು ಬರೋಣ, ನೀವು ಏನೋ ಕೇಳಿದ್ರಿ, ಮ್ಯಾಗಿ ಮಾಡಿಲ್ಲನು ಪುರೆ ಮಾಡಿಲ್ಲನು ಅಂತೇಳಿ.
ಏನ? ಹ್ಞೂ.
ಯಾ ದವಾಖಾನಿಗಾರ ಹೋಗ್ಲಿ ಎಲ್ಲಾರ ಹೋಗ್ಲಿ ಮೊದಲು ಹೇಳೋದ ಏನಂತಾರ, ಇದನ್ನ ಮ್ಯಾಗಿ ಅಂತ ನೋಡಿ, ಮೈದಾ ಭಾಳ ಜಾಸ್ತಿ ಮೈದಾ ತಿನ್ನಕ್ಕೆ ಹೋಗ್ಬೇಡ್ರಿ, ಆಯಿಲ್ ಫುಡ್ ತಿನ್ಬೇಡ್ರಿ, ಹೊರಗಿನ ಬೇಕ್ರಿ ಐಟಮ್ ತಿನ್ಬೇಡ್ರಿ ಅಂತ ಹೇಳ್ತಾರ ಮೊದಲ.
ಹ್ಞೂ. ಹ್ಞೂ. ಹ್ಞೂ.
ತಿನ್ಬೋದು ಸ್ವಲ್ಪ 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 ಏನಾರ ತಿನ್ಬೇಕು ಅನ್ಸಿದ್ರು ಮನ್ಯಾಗ ಚಲೋ ಎಣ್ಣ್ಯಾಗ, ಅಲ್ಲಿ ಹೊರಗ ಸುಡ್ಗಾಡ್ ಎಣ್ಣ್ಯಾಗ ಕರ್ದಿರ್ತಾರ, ಅಲ್ಲಿ ತಿಂದ್ರೆ ಏನಾಗತ್ತೆ, ಫ್ಯಾಟ್ ಆತ, ಕೊಲೆಸ್ಟ್ರಾಲ್ ಏನು ಕೊಲೆಸ್ಟ್ರಾಲ್ ಆತ, ಬೊಜ್ಜ ಅದ ಇದ ಮತ್ತೆ ಹೊಳ್ಳಿ ನಮಗ ಇದನ್ ಮಾಡಿ ಕಳಿಸ್ತಾರ ಅವ್ರ.
ಹ್ಞೂ. ಹ್ಞೂ. ಅಂದ್ರೆ ನಿನಗೆ
ಮನ್ಯಾಗ ಮಾಡ್ಕೊಂಡ್ ತಿನ್ನೋದು ಭಾಳ ಬೆಸ್ಟ್, ನಮಗೂ ಚಲೋ, ಹುಡುಗರ ಆರೋಗ್ಯಕ್ಕೂ ಚಲೋ.
ಒಟ್ಟ ನೀ ಹೇಳತ್ತಿದ್ದ ಟೋಟಲಿ ಏನ, ಸಂಡೇ ಬರಲಿ ಮಂಡೇ ಬರಲಿ ಅಥವಾ ಎನಿ ಫಂಕ್ಷನ್ ಬರಲಿ, ನಿಮಗೆ ಏನು ಹೊರಗೆ ಹೋಗಿ ಅಮೌಂಟ್ ಖರ್ಚು ಮಾಡೋದಕ್ಕಿಂತ
ಹಾ, ಅದೇ ಅಮೌಂಟ್ದಾಗನೇ ಮನ್ಯಾಗ ತಂದ್ ಅದೇ ಎಣ್ಣೆ ಇದನ್ನ ತಂದ್ ಮಾಡಿದ್ರ
ಅದ ಅದಕ್ಕಿಂತ ಕಡಿಮೆ ಅಮೌಂಟ್ದಾಗನ ಮನಿಯೊಳಗೆ ನಿಮಗೆ ಮನ್ಸಿಗೆ ಬಂದದ್ದ ಕಡಿಮೆ ಎಣ್ಣೆ ಹಾಕಿ ಮಾಡ್ಕೊಂಡು ತಿಂದ್ರೆ ಬೆಸ್ಟ್ ಅಂತ ನೀ ಹೇಳಕತ್ತಿ.
ಮಾಡ್ಕೊಂಡ್ ತಿಂದ್ರ ಆರೋಗ್ಯಕ್ಕೂ ಒಳ್ಳೇದು, ನಮಗೂ ಒಳ್ಳೇದು. ಸಣ್ಣ ಸಣ್ಣ ಹುಡುಗರು ಅದು ಇರ್ತಾವ, ವಯಸ್ಸಾದವ್ರು ಇರ್ತಾರ, ಎಲ್ಲರಿಗೂ ಏನೈತಿ ಮನ್ಯಾಗ ಅಡ್ಗಿ ಮಾಡ್ಕೊಂಡ್ ಹಿಂಗ್ ಬಿಸಿ ರೊಟ್ಟಿ ಇಲ್ಲ ಚಪಾತಿ, ಒಬ್ಬೊಬ್ರು ರಾಗಿ ಮುದ್ದೆ ಉಣ್ತಾರ ಒಂದೊಂದ್ ಕಡೆ, ಹಂಗ ಅವ್ನ್ ಉಂಡ್ರ
ಹ್ಞೂ. ಹ್ಞೂ. ಒಟ್ಟ ಟೋಟಲಿ ಒಂದ ಮಾತನ್ನ ಹೇಳ್ಬೇಕಂದ್ರೆ ಹೆಲ್ದಿ ಫುಡ್ ತಿನ್ರಿ, ಹೊರಗಿನ ಫುಡ್ ತಿನ್ನಕ್ಕೆ ಹೋಗ್ಬೇಡ್ರಿ.
ಹೆಲ್ದಿ ಫುಡ್ಡ ತಿನ್ಬೇಕು. ಹೊರಗಿಂದಂತ್ರು ತೀರಾ ಮೊದಲು ತಿನ್ಬಾರ್ದು, ಕರ್ದಿದ್ದು.
ಮತ್ತೆ ಇನ್ನೊಂದು ಹೆಂಗೆ ಗೊತ್ತೈತನ, ನಾವು ಹೆಂಗೆ ತಿಂತೀವಲ್ಲ ಅದ್ರ ಮೇಲೆ ನಮ್ಮ ಜೊತೆ ಇರೋ ಹುಡುಗರು ಮಕ್ಕಳು ಅವರು ಅದ್ರ ಮೇಲೆ ಡಿಪೆಂಡ್ ಆಗಿರು.
ಹ್ಮ್. ಎಲ್ಲ ಇದು ಇರ್ತೈತಿ.
ಹೌದಲ್ಲ, ನಾವು ತಿನ್ನೋದು ನೋಡಿ ಅವು ಪಾಪ ತಿನ್ನೋದು ಕಲಿತಾವ, ಹೌದಲ್ಲ?
ಈಗ ನಾವೇ ಮೊದಲು ಹುಡುಗರ್ಕಿಂತ ಮೊದಲು ನಾವೇ ಅಂಗಡಿ ಮುಂದೆ ಪಾನಿಪುರಿ ಕೊಡ್ರಿ, ನಾವ್ ಗೋಬಿ ಕೊಡ್ರಿ.
ಆತ್ ಬಿಡುವ, ನಿನಗೆ ಹೇಳಬಾರ್ದು ಹೇಳಿಕೇಶಂದ್ರೆ ನಿನ್ನ ಕಡೆ ಲೆಕ್ಚರ್ ಉಳ್ಸ್ಕೊಳ್ಳೋದು ಆತ್ ನಾನು.
ಏ ಇಲ್ಲ, ನಾವು ಗೋಬಿ ಮಾಡ್ತೀವಿ ಮನ್ಯಾಗ ಎಲ್ಲಾ ಮಾಡ್ತೀವಿ, ಆದ್ರೇನ ನಮ್ಮ ಮನ್ಯಾಗ ಚಲೋ ಎಣ್ಣ್ಯಾಗ ಒಳಗ್ ಹಿಂಗ್ ಮಾಡುದ ಬೇರೆ.
ಹ್ಞೂ.
ಅವ್ರ ಒಮ್ಮೆ ಇಷ್ಟು ಕಡವ್ ಎಣ್ಣ್ಯಾಗ ಎಲ್ಲಾ ಹಾಕಿ ಕರ್ದು ಮಾಡಿರ್ತಾರ. ಅದನ್ನ ತಿನ್ನಕ್ಕಿಂತ ನಾವು ಮನ್ಯಾಗ ಇಷ್ಟ ಮಾಡ್ಕೊಂಡ್ ತಿನ್ಲಿ, ಚಲೋ ಎಣ್ಣ್ಯಾಗ ಚಲೋತ್ನಂಗ ಮಾಡ್ಕೊಂಡ್ ತಿನ್ನೋದು ಚಲೋ ಅಲ್ಲ. ನಾವು ಮಾಡ್ತೀವಿ ತಿಂತೀವಿ, ಆದ್ರೇನ ಲಿಮಿಟ್ ಇರ್ಬೇಕೆಲ್ಲ.
ಓಕೆ.
ವಿಶೇಷ ಜಾಸ್ತಿ ಏನ ಮೈದಾ ತಿನ್ಬಾರ್ದು ನೋಡ್. ಈಗ ಸಾಕಾತು, ಊಟ ಮಾಡೋಣ ಬರ್ರಿ.
ನಾವು ಹಾಂ
ಹಂಗ ನಾವ ಏನ ಮೇನ್ ಇದ್ರೊಳಗೆ ಹೇಳ್ಬೇಕಾಗಿದ್ದ ಟಾಪಿಕ್ ಏನಂದ್ರ, ಹೊರಗಿನ ಫುಡ್ ಜಾಸ್ತಿ ತಿನ್ನಕ ಅಂದ್ರ ಮೇನ್ ಮೈದಾ ಕರ್ದಿದ್ದ ಅಂತದ್ ಇಂಥದ್ ತಿನ್ಬಾರ್ದ ಅಂತ ಸಕ್ರಿದು.
ಸಕ್ರೆ ನಾ ಹೇಳ್ತೀನಿ ಕೇಳು, ನನಗೂ ಗೊತ್ತಿರೋದು ಹೇಳ್ತೀನಿ ನನಗೆ.
ನೀವ್ ಹೇಳಿ.
ಆದ್ರೆ ಜೀವ ಬೇಡ್ತೈತಿ, ಏನು ಮಾಡಕ್ಕೆ ಬರೋದಿಲ್ಲ, ನನಗೂ ಗೊತ್ತೈತಿ. ಈ ಮೈದಾ ಆತು, ಹೌದಾ, ಸಕ್ಕರೆ ಆಯಿತು.
ಸಕ್ರಿ ನಾರ್ಮಲ್ ಅದ ಹೌದು.
ಹಾಂ, ಸಕ್ಕರೆ ಅಂದ್ರೆ ಸಕ್ಕರೆ ಅಂದ್ರೂ ಒಂದು ಪಾಯ್ಸನ್ ಅಂತದ.
ಈಗ ಹಂಗಂದ್ರ
ಸಕ್ಕರೆಯನ್ನು ಜಾಸ್ತಿ ಬಳಸಕ್ಕೆ ಹೋಗ್ಬಾರ್ದು, ಮೈದಾ ಬಳಸಕ್ಕೆ ಹೋಗ್ಬಾರ್ದು, ಔಟ್ಸೈಡ್ ಫುಡ್ ತಿನ್ನಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ತಿನ್ನೋದ್ರಿಂದ ನಮ್ಮ ಹೆಲ್ತ ಹಾಳಾಗತ್ತೆ. ಆದರೂ ಜೀವ ಚುಟು ಚುಟು ಅನ್ನತ್ತ ಕೇಳ್ತಿರ್ತೀವಿ. ಅವಾಗ ಯಾವಾಗಾರು ವರ್ಷ ಸ್ವಲ್ಪ ಮಾಡಿ ಹಾಕಿದಂದ್ರೆ ಏನಾಗತ್ತೆ, ಮನ್ಸಿಗೆ ಸಮಾಧಾನ ಆಗತ್ತೆ.
ಯಾವಾಗಾರ ಸ್ವಲ್ಪ ಮನ್ಯಾಗ ಮಾಡಿ
ಸೊ ಇವತ್ತು ನಾವು ಸಂಡೇ, ಇವತ್ತು ಬಿಳಿಜಾಳ ರೊಟ್ಟಿ, ಚೌಳಿಕಾಯಿ ಪಲ್ಯ, ಯಾವ ಸಾರ್ವ?
ಬಾಯ್ ಚಟ
ಶೇಂಗಾ ಸಾರ, ಫಸ್ಟ್ ಕ್ಲಾಸ್ ಅನ್ನ, ಉಪ್ಪಿನಕಾಯಿ ಜೊತೆ ನಾವು ಇವತ್ತಿನ ಸಂಡೇನ ಸೆಲೆಬ್ರೇಷನ್ ಮಾಡತ್ತೀವಿ. ನೀವು ನಿಮ್ಮ ಮನ್ಯಾಗ ಯಾವ ರೀತಿ ಸೆಲೆಬ್ರೇಷನ್ ಮಾಡಿರಿ ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸ್ರಿ.
ಯಾವ ತಿಳಿಸ್ಕೊಡ್ರಿ.
ಮುಂದಿನ ಮೇಡಮ್ ಅವ್ರು ಹೇಳ್ತಾರೆ ಕೇಳ್ರಿ.
ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ. ನಮ್ಮ ಈ ಅಡಿಗೆ ಸ್ಪೆಷಾಲಿಟಿ ಏನಾರ ಇಷ್ಟ ಆದ್ರೂ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮೊದಲು ನೀವೇನ್ ರೊಟ್ಟಿ ಏನೇನ್ ಮಾಡ್ರಿ, ಇವಾಗ ಸಂಡೇ ಯಾರ್ಯಾರು ಏನೇನ್ ಮಾಡ್ರಿ ಕರೆ ಕರ್ನ ಹೇಳ್ರಿ.
ಕರೆ ಕರೆನ ಹೇಳ್ರಿ.
ಕರೆ ಕರ್ನ ಹೇಳ ಕಮೆಂಟ್ ಹೇಳ್ರಿ.
ಅಲ್ಲ, ಏನಪ್ಪ ರೊಟ್ಟಿ ತಿನ್ಕೇಶಂದ್ರ ನಾವು
ಏ ಇಲ್ಲಕ್ಕ, ನಾವು ರೊಟ್ಟಿನೇ ಮಾಡೀವ್ರಿ ಇವತ್ತು, ನಮ್ದು ಸೇಮ್ ರೀ ಅಂತಾರ ಒಬ್ಬೊಬ್ರು.
<laughs>
ಸೇಮ್ ರೀ ಬ್ಯಾಡ್ರಿ, ಕರೆ ಕರ್ನ ಹೇಳ್ರಿ. ಈ ಸದ್ಯಕ್ಕೆ ನೀವ ಊಟ ಮಾಡ್ಬರ್ರಿ, ಅವರಿಗೆ ಬಾಯ್ ಬಾಯ್ ಹೇಳ್ಬರ್ರಿ.
ಎಲ್ಲೋ ಓಕೆ ಓಕೆ.
ಹ್ಮ್
ಮತ್ತು ನಾವು ಆಲ್ಮೋಸ್ಟ್ ದಿವಸ ಒಂದೊಂದು ವಿಡಿಯೋ ಮಾಡಿ ಹಾಕ್ಬೇಕಂತೇಳಿ ಪ್ರಯತ್ನ ಪಡತ್ತೀವಿ. ಏನಾರ ಹೊಸ ಹವ್ಯಾಸಗಳ ಜೊತೆ ನಿಮ್ಮ ಜೊತೆ ಬರ್ತೀವಿ.
ಹ್ಮ್
ಸೊ ಸದಾ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮೇನ್ ಇಂಪಾರ್ಟೆಂಟ್ಲಿ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಯಾರು ಫಸ್ಟ್ ವಿಡಿಯೋ ನೋಡತ್ತೀರಿ
ಈ ವಟ ವಟ ಹೋದ್ರು ಏನಪ್ಪ ವಟಕವನ್ನ ಸ್ವಲ್ಪ ಏನಪ್ಪ ಸಪೋರ್ಟ್ ಮಾಡ್ಕೇಶಂದ್ರೆ ಮುಂದೆ ತೊಗೊಂಬರ್ರಿ.
ಒದರ್ಕ ಒಂದ್ ವಿಡಿಯೋ ಅಂತ.
ನಾನು ವಿಡಿಯೋದಾಗ ಬರೋಕ್ಕಾಗಲ್ಲ, ಬಟ್ ಬ್ಯಾಕ್ ಸಪೋರ್ಟಾಗಿ ಸೌಂಡ್ ಇದು ವಾಯ್ಸ್ ಮಾತ್ರ ಕೊಡಬಲ್ಲೆ. ಸೊ ಅದನ್ನು ಮಾಡ್ತಿದ್ದೀನಿ. ಅಣ್ಣ ನೀವ್ಯಾಕೆ ಬರ್ತಿಲ್ಲ ಅಂತೇಳಿ, ಅಣ್ಣ ನೀವ್ಯಾಕೆ ಬರ್ತಿಲ್ಲ ಅಂತೇಳಿ ಕೇಶಂದ್ರೆ ಕ್ವಶನ್ ಹಾಕಕ್ಕೆ ಹೋಗ್ಬೇಡ್ರಿ.
ಅವರ ಹಿನ್ನೆಲೆ ಗಾಯಕರು ಅವರು.
ನನಗೆ ವಿಡಿಯೋದಾಗ ಬರೋಕ್ಕಾಗಲ್ಲ, I am extremely sorry. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿವರೆಗೆ ಎಲ್ಲರಿಗೆ ನಮಸ್ಕಾರ ರೀ.
ಜೀವ ನೀನೇ.
ಬನ್ನಿ.